ಎಸ್ ಸರ್ ಚಿತ್ರ ಸರ್ ಇಲ್ಲ ಬಜಾರ್ ಆಗ್ಬೋದು ಆಮೇಲೆ ಅದು ಬರ್ತಾ ಆ್ಯಕ್ಚುಲಿ ಸುಮಾರು ಸಿನಿಮಾ ಒಂದು ಮೂರು ಸಿನಿಮಾ ಇದು ನಾಲ್ಕನೇ ಸಿನಿಮಾ ಬಟ್ ನಾನು ನೋಡಿದಂಗೆ ಒಂದು ನಾವೆಲ್ಲರೂ ಆ್ಯಕ್ಚುಲಿ ಇವೆಲ್ಲ ಏನು ಥ್ರೇಲರ್ ನೋಡಿದ್ರೆ ಆ್ಯಕ್ಚುಲಿ ತುಂಬ ಮಾಸ್ ಇರ್ಬೋದು ಹಂಗೆ ಮಾಸ್ ಜೊತೆಗೆ ಆ್ಯಕ್ಚುಲಿ ಒಂದು ತುಂಬ ಒಂದು ತಾಯಿ ಸೆಂಟಿಮೆಂಟಿಂದ ಇಡ್ದು ಎಷ್ಟು ಮುಖ್ಯ ತಂದೆ ಏನು ಮಾಡ್ತಾನೆ ಈ ಥರದ ಎಲಿಮೆಂಟ್ಸ್ ತುಂಬ ಚೆನ್ನಾಗಿ ಆಮೇಲೆ ಡೈರೆಕ್ಟ್ ಇಲ್ಲೇ ಇದ್ದಾರೆ ನಾವು ಆ್ಯಕ್ಚುಲಿ ಫಸ್ಟ್ ಆಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ ಅಂತ ಅನಿಸ್ತು ಬಟ್ ಅದು ಆ್ಯಕ್ಚುಲಿ ಅದು ಮುಗಿದ್ಮೇಲೆ ಆ್ಯಕ್ಚುಲಿ ಹೇಳ್ಬಾರ್ದು ಅದು ಮೇಲೆ ಇನ್ನೊಂದು ಥರ ಇದೆ ಆಮೇಲೆ ಏ ಹೌದಲ್ಲ ಇದೇನೋ ಒಂದು ಇದು ಇದು ಮಾಡ್ಕೊಂಡಲ್ಲ ನಾವು ಅಂತ ಸೊ ಆ ಥರದೊಂದು ಸೆನ್ನು ಆಮೇಲೆ ನನಗೆ ತುಂಬ ಇಷ್ಟ ಆಗಿದೆ ಏನಂದ್ರೆ ಫೈಟ್ಗಳಲ್ಲಿ ಆಮೇಲೆ ಮಧುರಕ್ಷ ನಾನು ಯಾವಾಗಲೂ ಹೇಳ್ದೆ ನಾನು ಅವತ್ತು ಏನು ಟ್ರೈಲರ್ ಇಂದ ಇದರದ್ದು ನಾನು ಹೇಳಿದೆ ತುಂಬ ಒಳ್ಳೆಯ ಸಾಂಗ್ ಆದ್ಮೇಲೆ ಮೆಲೋಡಿಗಳು ತುಂಬ ಚೆನ್ನಾಗಿದೆ ಬಟ್ ಧನ್ವೀರ್ ಆಸ್ ಗ್ರೂನ್ ಅಪ್ ಆ್ಯಕ್ಚುಲಿ ಮೂರು ಸಿನಿಮಾಗ್ ನಾಲ್ಕನೇ ಸಿನಿಮಾಗ್ ಆ್ಯಕ್ಚುಲಿ ಬೇರೆ ಥರ ಧನ್ವೀರ್ ಅವ್ರು ಮಾಡಿಸ್ತೀವಿ ಫೈಟ್ ಫೈಟ್ಗಳನ್ನ ತುಂಬ ಚೆನ್ನಾಗಿ ಅಂದರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಾ ಆ್ಯಕ್ಚುಲಿ ಫೈಟ್ಗಳೇನು ಅಂದ್ಕೊಳ್ತೀವಿ ಹೊಡಿ ಬಡಿ ಅವನು ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿನ ದಿನಗಳಲ್ಲಿ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಯಾಕಂದರೆ ಒಂದು ಸಿಕ್ಸ್ ತ್ರೀ ನನಗಿಂತ ಒಂದು ಒಂದೂವರೆ ಇಂಚು ಎರಡು ಅಲ್ಲ ಒಂದರಿಂದ ಎರಡು ಇಂಚು ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ನಾನು ಆ್ಯಕ್ಚುಲಿ ಯಾವಾಗಲೂ ಹೇಳ್ತಾ ಇರ್ತೀನಿ ಕಾಲು ತುಂಬ ಚೆನ್ನಾಗಿ ಯೂಸ್ ಯಾಕಂದ್ರೆ ಉದ್ದಕ್ಕಿರೋರಿಗೆ ಆ್ಯಕ್ಚುಲಿ ಅಪ್ಪರ್ ಬಾಡಿ ಸ್ವಲ್ಪ ಚಿಕ್ಕದಿರುತ್ತೆ ಬಟ್ ಲೋವರ್ ಬಾಡಿ ಸ್ವಲ್ಪ ಜಾಸ್ತಿ ಇರುತ್ತೆ ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿರ್ತಾರೆ ತುಂಬ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ ಅದಾದ್ಮೇಲೆ ಒಂದು ತುಂಬ ಒಳ್ಳೆಯ ಮೊರ ಇದೆ ಒಂದು ತಾಯಿ ಜೊತೆಗೆ ಇನ್ನೊಂದು ಇನ್ನು ಮತ್ತೊಂದು ನಾನು ಇಷ್ಟೇ ಕೇಳ್ಕೊಳೋದು ಎಲ್ಲ ಕರ್ನಾಟಕ ಜನತೆ ಹತ್ರ ವಾಮನ ಅಂದ್ರೆ ಏನು ಅವನು ಭಿಕ್ಷೆ ಬೇಡಕ್ಕೆ ಬಂದಂಥ ಹುಡುಗ ಒಬ್ಬ ಬಲಿಚಕ್ರವರ್ತಿ ಹತ್ರ ಭಿಕ್ಷೆ ಬೇಡ್ತಾನೆ ಸೊ ಮೂರು ಹೆಜ್ಜೆ ನೀನು ಎಲ್ಲರೂ ಹಿಡ್ಕೊ ಅಂತ ಅಲ್ಲಿ ಇಡ್ತಾನೆ ಇಲ್ಲಿ ಇಡ್ತಾನೆ ಕೊನೆಗೆ ಎಲ್ಲಿ ಹೆಜ್ಜೆ ಇಡಬೇಕು ಅಂತ ಬಟ್ ಈ ವಾಮನ ಬರೀ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲು ಕೇಳ್ತಾರ್ದಾರೆ ಅದು ಕನ್ನಡ ಜೊತೆ ಕೊಡ್ತಾರೆ ಸೊ ಆ ಹೆಜ್ಜೆ ತುಂಬ ಒಳ್ಳೆ ದೊಡ್ಡ ಹೆಜ್ಜೆ ಆಗುತ್ತೆ ಯಶಸ್ಸಲ್ಲ ಸೊ ರಾಯಲ್ ಸಿನಿಮಾ ನೋಡಿದ್ರಿ ಈಗ ಎಣ್ಣೆ ತಮ್ಮನ ಸಿನಿಮಾ ಇಬ್ಬರ ಕಾಂಬಿನೇಷನ್ ಸಿನಿಮಾ ಸರಿ ಅದಕ್ಕೆ ಒಳ್ಳೆ ಡೈರೆಕ್ಟ್ ಬೇಕು ನಾನ್ ಇವತ್ತು ಹೇಳ್ತಾ ಇರೋದೇನಂದ್ರೆ ನಾನ್ ಮಾಡೋದಾಗ್ಲಿ ಇಲ್ಲ ಚಿಕ್ಕಣ ಮಾಡೋದಾಗ್ಲಿ ಇಲ್ಲ ಧನ್ವೀರ್ ಮಾಡೋದಾಗ್ಲಿ ಇಲ್ಲ ಆದ್ಮೇಲೆ ಒಂದೊಳ್ಳೆ ಕತೆ ಬರ್ಬೇಕು ಸುಮ್ನೆ ಓ ಧನ್ವರ್ ನಂಗೆ ಗೊತ್ತು ಧನ್ವರ್ ಆಕ್ಚುಲಿ ಒಂದ್ ಪದನೂ ಕೇಳಲ್ಲ ಕಥೆನೂ ಕೇಳಲ್ಲ ರೂಮ್ ಮಾಡ್ತಾರೆ ಆಕ್ಚುಲಿ ಏನು ನಮ್ ಚಿಕ್ಕಣ್ಣನು ಮಾಡ್ತಾರೆ ಆದ್ರೆ ಅವ್ರಿಬ್ರಿಗೆ ಆಕ್ಚುಲಿ ನ್ಯಾಯ ಒದಗಿಸ್ತಾ ಒಬ್ಬ ಡೈರೆಕ್ಟ್ ಆತರ ಬಂದ್ರೆ ಖಂಡಿತ ಮಾಡ್ತೀವಿ ಇನ್ ನಾವ್ ಮಾಡೋಲ್ಲ ಅಂತ ಏನ್ ಹೇಳ್ತಿರ್ಲ ಅವತ್ತು ಹೇಳ್ತಾ ಇವತ್ತು ಇವತ್ತು ಹೇಳ್ತಾರೇನೆ ನಾವ್ ಮಾಡಕ್ ಕನ್ನಡ ಸಿನಿಮಾ ನಾವ್ ಆಕ್ಚುಲಿ ಯಾವ್ದೇ ಬೇರೆ ಭಾಷೆ ಸಿನಿಮಾ ಮಾಡ್ತಾರ ಇಲ್ಲ ನಾವೇನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀವಿ ಕರ್ನಾಟಕದ ಜನತೆಗೆ ಇಲ್ಲಿರೋ ಥಿಯೇಟರ್ ಗಳಿಗೆ ಇಲ್ಲಿರೋ ಸಿನಿಮಾ ನಾವು ಮಾಡ್ತೀವಿ

ಅಷ್ಟೇ ಅಲ್ವಾ ಹಂಗಿದೆ ಸಿ ಮು ಮು ರಾಕ್ಷಸಿ ಖುಷಿ ಆಗುತ್ತೆ ಚೆನ್ನಾಗಿದೆ ಅಷ್ಟೇ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ